ನಮಸ್ಕಾರ ಕರ್ನಾಟಕ. ನಮ್ಮ ರಾಜ್ಯದಲ್ಲಿ ಈ ಉನ್ನತ ಶಿಕ್ಷಣ, ಕಾಲೇಜಿಟ್ ಎಜುಕೇಷನ್, ಡಿಗ್ರಿ ಕಾಲೇಜುಗಳ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ, ಅಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥ ವಿಷಯದ ಬಗ್ಗೆ ಗಮನ ಹರಿಸಿದಾಗ, ನಾನು ಕಲಬುರಗಿ ಜಿಲ್ಲೆಯಿಂದ, ಕಲಬುರಗಿ ನಗರದಿಂದ ಅಫ್ಜಲ್ಪುರ ತಾಲೂಕಿನ ಮಣ್ಣೂರಿಗೆ ಹೋಗಬೇಕಾದ್ರೆ, ಹೋಗುವಾಗ ಬರುವಾಗ ಒಂದು ದೃಶ್ಯ ನನ್ನ ಕಣ್ಣಿಗೆ ಕುಕ್ಕುತ್ತಿತ್ತು. ಏನಂದರೆ, ಅಲ್ಲೊಂದು ಸರ್ಕಾರಿ ವಸತಿ ನಿಲಯ ದೂರಿಂದ ಕಾಣೋದು. ಅಲ್ಲೆಲ್ಲ ಕಂಟಿ, ಕಾಡು, ಕೆಟ್ಟ ಪರಿಸರ, ಒಂದು ನಮೂನಿ ಅರಣ್ಯನೇ ಸರಿ ಆ ಪರಿಸ್ಥಿತಿಲಿ ಕಾಣ್ತಾ ಇತ್ತು. ಇವತ್ತು ಹೋಗ್ಬೇಕು, ನಾಳೆಗೆ ಹೋಗ್ಬೇಕು, ಇವತ್ತು ಹೋಗ್ಬೇಕು, ನಾಳೆಗೆ ಹೋಗ್ಬೇಕು ಅಂದಲ್ಲಿ ನಿನ್ನೆನೆ ಹೋಗಿದ್ದೆ ನಾನು. ಅದು ಕಾಲೇಜು ಶಿಕ್ಷಣ ಇಲಾಖೆಯ ಡಿಗ್ರಿ ಕಾಲೇಜು ಮಕ್ಕಳ ಬಾಲಕರ ವಸತಿ ನಿಲಯ ಅಂತ ಬರೆದು ಅದನ್ನು K R I D L division ಟೂದವರು ನಿರ್ಮಾಣ ಮಾಡಿದ್ದಾರೆ. ಒಳ್ಳೆಯ ಬಿಲ್ಡಿಂಗ್, ಲಕ್ಷಾಂತರ ರೂಪಾಯಿಗಳು, ನಿಯರ್ ಅಬೌಟ್ ಕ್ರೋರ್ ಇರ್ಬೋದು. ಅಷ್ಟು ಹಣವನ್ನು ಖರ್ಚು ಮಾಡಿ, ಬಹುಶಃ ಅದು ನಗರದ ಹೊರವಲ ಪಟ್ಟಣದ ಹೊರವಲಯದಲ್ಲಿದೆ, ಅಫ್ಜಲ್ಪುರ ಪಟ್ಟಣದ ಹೊರವಲಯದಲ್ಲಿ ಕಲಬುರಗಿ ರಸ್ತೆಯ ಬದಿಗಿದೆ ಇದು. ಅಲ್ಲಿ ಹಾದು ಹೋಗುವವರಿಗೆ ಸ್ವಲ್ಪ ಗಮನ ಹರಿಸಿದರೆ ರಾರಾಜಿಸ್ತದೆ. ಒಂದು ಒಳ್ಳೆಯ ಕಟ್ಟಡ ಹಾಳು ಬಿದ್ದಿದೆ, ಪಾಳು ಮನೆಯಂತಾಗಿದೆ, ಅಲ್ಲಿ ಯಾರೂ ವಾಸ ಇಲ್ಲ. ಇದರ ಅರ್ಥ ಏನ್ರಿ? ಈಗ ಇಲ್ಲಿನ ಮಾನ್ಯ ಶಾಸಕರು ಏನ್ ಮಾಡ್ತಾ ಇದ್ದಾರೆ? ತಮ್ಮದೇ ಸ್ವಂತ ಆಸ್ತಿ ಹಾಗೇನಾದರೂ ಬಿಡ್ತಾ ಇದ್ದಾರ? ಅದು ಉನ್ನತ ಶಿಕ್ಷಣಕ್ಕಾಗಿ, ಡಿಗ್ರಿ ಪದವಿ ಓದ್ತಕ್ಕಂಥ ಮಕ್ಕಳಿಗಾಗಿ ಅದು ವಸತಿ ನಿಲಯ ಎಂಥ ಶುಭ್ರವಾಗಿರಬೇಕು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಟಿರ್ತಕ್ಕಂಥ ಕಟ್ಟಡ ಹಾಳು ಬಿದ್ದಿದೆ, ಅಲ್ಲಿ ಯಾರೂ ಇಲ್ಲ ಅಂದರೆ ನಾಚಿಕೆ ಆಗ್ತಕ್ಕಂಥ ಸಂಗತಿ ಇದು. ಈ ಇಲಾಖೆಯ ಅಧಿಕಾರಿಗಳು ಏನ್ ಮಾಡ್ತಾರೆ? ಕಲಬುರಗಿಯ ಕಾಲೇಜ್ ಎಜುಕೇಶನ್ದ ಜಾಯಿಂಟ್ ಡೈರೆಕ್ಟರ್ ಏನ್ ಮಾಡ್ತಾ ಇದ್ದಾರೆ? ಯಾರ್ಯಾರು ಏನೇನೋ ಮಾಡ್ತಾರೆ ಅಂತಕ್ಕಂಥ ವಿಷಯ ಇಂಥ ಸಂಗತಿಗಳಿಂದ ಹೊರಗೆ ಬರ್ತದ್ರಿ. ಯಾಕೆ ಕಟ್ಟಿದ್ರಿ? ನಿಮಗೆ ಅದರ ಅವಶ್ಯಕತೆ ಇಲ್ಲ ಎಂದರೆ ಆ ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡಿ ಕಟ್ಟುವುದು ಅವಶ್ಯಕತೆ ಇತ್ತ? ಸಾರ್ವಜನಿಕ ಹಣವನ್ನು ಅಲ್ಲಿ ವೆಚ್ಚ ಮಾಡುವ ಅವಶ್ಯಕತೆ ಇತ್ತ? ಅಥವಾ ಈ ಕಟ್ಟಡ ಕಟ್ಟಲು ಹಿಂದೆ ಷಡ್ಯಂತ್ರ ಏನಾದರೂ ಇದೆನಾ? ಯಾವ ದುರುದ್ದೇಶದಿಂದ ಈ ಕಟ್ಟಡ ಕಟ್ಟಿದರೆ? ಕಟ್ಟಿಯೂ ಕೂಡ ಆ ಓದ್ತಕ್ಕಂಥ ಮಕ್ಕಳು ಅಲ್ಲಿ ವಾಸವಾಗಿರಲು ಅಯೋಗ್ಯವಾಗಿ ಮಾಡಿ ಅಲ್ಲೆಲ್ಲ ಗಟಾರ್ ನೀರು ಹರಿತಾ ಇದೆ, ಕಂಟು ಬೆಳೆದಿದೆ, ಸಂಪೂರ್ಣ ಕಾಡಾಗಿದೆ. ಆ ಹಾಸ್ಟೆಲ್ ಗೇಟಿಗೆ ಸರ್ಕಾರಿ ಕಂಟಿಗಳು ಬೆಳೆದು ನಿಂತಿವೆ. ನಾಚಿಕೆ ಆಗಲ್ವಾ? ಜಿಲ್ಲಾ ಆಡಳಿತ ಏನ್ ಮಾಡ್ತಾ ಇದೆ? ತಾಲೂಕು ಆಡಳಿತ ಏನ್ ಮಾಡ್ತಾ ಇದೆ? ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ?
ಎಂತಹ ಕೈಘಟನೆ ಇದು! ಸರ್ಕಾರ ಹೇಗಿದೆ, ಕಾನೂನು ಹೇಗಿದೆ, ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ಭಾರತದ ಕಾನೂನು ಇದೆ. ಅದು ನಿರ್ಮಾಣ ಮಾಡಬೇಕಾದ್ರೆ ಅದರಿಂದ ಬಹು ಉನ್ನತವಾದ ಯೋಜನೆಗಳು ಯೋಜನೆಗಳಿವೆ. ಎಂಥ ನಾಲಾಯಕರ್ರಿ, ಹ ಬಹಳ ಕೆಟ್ಟ ಅನಿಸ್ತದೆ. ಈಗ ತಾನೇ ನಾನು ಕಾಲೇಜ್ ಎಜುಕೇಶನ್ ಜಾಯಿಂಟ್ ಡೈರೆಕ್ಟರ್ ಆಗಿರ್ತಕ್ಕಂಥ ಕಲಬುರಗಿ ಜಿಲ್ಲೆ ಶಿವಶರಣಪ್ಪ ಗೊಳೆ ಜೆಡಿ ಸಾಹೇಬ್ರಿಗೆ ಮಾತಾಡಿದೆ. ಫೋನ್ ರಿಸೀವ್ ಮಾಡಿದ್ರು. ಸರ್, ಯಾರು ಮಾತಾಡೋದು? ಪತ್ರಕರ್ತರು. ನಾನು ಮೀಟಿಂಗ್ ಡ್ಯೂಟಿ, ಯಾವುದಿದು ಎಕ್ಸಾಮ್ ಡ್ಯೂಟಿನಲ್ಲಿದ್ದೀನಿ, ಆಮೇಲೆ ಮಾತಾಡಿದ ಸರ್, ಒಂದೇ ನಿಮಿಷ ಅಂದೆ. ಇಲ್ಲಿಲ್ಲ ಮಾತಾಡ್ಲಿಕ್ಕಂತ ಕಟ್ ಮಾಡಿದ್ರು. ಇಂಥ ದೊಡ್ಡ ವ್ಯಕ್ತಿಗಳು ಜಾಯಿಂಟ್ ಡೈರೆಕ್ಟರ್ ಆದ್ರೆ ಈ ಶಿಕ್ಷಣ ಪರಿಸ್ಥಿತಿ ಸುಧಾರಿಸೋದು ಹೇಗೆ? ಎದಕ್ಕೆ ಬೇಕು ಇವೆಲ್ಲ? ಜಾಯಿಂಟ್ ಡೈರೆಕ್ಟರ್ ಹುದ್ದೆ ಆಟ ಆಡುವುದಕ್ಕ? ಫೋನ್ನಲ್ಲಿ ಮಾತಾಡ್ಲಿಕ್ಕೆ ಟೈಮ್ ಇಲ್ದಕ್ಕಂತ ಜಾಯಿಂಟ್ ಡೈರೆಕ್ಟರ್ ಆ ಬಿಲ್ಡಿಂಗ್ ಅನ್ನು ನೋಡಿಲ್ಲ ಅಂದ್ರೆ ಏನು ಕತ್ತೆ ಕಾಯ್ತಾರೆ ಇವರು? ಖಾರವಾಗಿ ಕೇಳಬೇಕಾಗ್ತದೆ. ನನಗೇನೂ ಇಲ್ಲ, ಅಲ್ಲಿ ಯಾರೂ, ನಾನು ಬಿಲ್ಡಿಂಗ್ ಹತ್ರ ಹೋದಾಗ ಅಲ್ಲಿ ಯಾರೂ ಇರ್ಲಿಲ್ಲ. ಅರಣ್ಯ ರೋದನ ಇತ್ತದು, ಸೂತಕದ ಮನೆ, ಗಟಾರು, ಆ ಬಿಲ್ಡಿಂಗ್ ಹತ್ರ ಹೋಗೋಂಗಿಲ್ಲ. ಅದರ ಬಗ್ಗೆ ಒಂದೇ ನಿಮಿಷದಲ್ಲಿ ಮಾಹಿತಿಯನ್ನು ಕೇಳಬೇಕಾದ್ರೆ ಮಾತಾಡದೆ ಇರ್ತಕ್ಕಂಥ ಒಬ್ಬ ಯಾವ ಅಧಿಕಾರಿ ಅಂತೀರಿ, ಅದು ನಿಮಗೆ ಬಿಟ್ಟಿದ್ದೀನಿ. ಹಾ, ಯಾಕೆ ನೋಡ್ಲಿಲ್ಲ ಇವರು? ನಾಚಿಕೆ ಆಗಲ್ವ ಇವರಿಗೆ? ತಮ್ಮದೇ ಆಸ್ತಿ ಇದ್ರೆ ಬಿಡ್ತಾರ? ತಮ್ಮ ಮನೆ ಮಕ್ಕಳಲ್ಲಿ ಓದೋದಿದ್ರೆ ಬಿಡ್ತಾರ? ಸರ್ಕಾರ ಸಂಬಳ ತೆಗೆದುಕೊಡ್ತಕ್ಕಂಥ ಅಧಿಕಾರಿಗಳು ನೈಜವಾಗಿ ಮನಸಾಕ್ಷಿ ಇಟ್ಕೊಂಡು ಕೆಲಸ ಮಾಡ್ಬೇಕ್ರಿ. ಶಿವಶರಣಪ್ಪ ಗೋಳೆ ಜೆ ಡಿ ಸಾಹೇಬ್ರೆ, ದಯವಿಟ್ಟು ಆ ಹಾಸ್ಟೆಲ್ ಬಿಲ್ಡಿಂಗ್ ವಿಸಿಟ್ ಮಾಡಿ ಅದನ್ನ ಕ್ಲೀನ್ ಮಾಡಿಸಿ. ಒಳ್ಳೆ ಬಿಲ್ಡಿಂಗ್ ಇದೆ, ಅಲ್ಲಿ ಮಕ್ಕಳಿಗೆ ವಿದ್ಯಾರ್ಜನೆ ಮಾಡಲು ಮಕ್ಕಳಿಗೆ ವಸತಿ ಸೌಕರ್ಯ ಇದೆ. ಉತ್ತಮವಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ಇನ್ನು ಮುಂದಾದರೂ ಮಾಡ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ಸಂಚಿಕೆಗೆ ವಿರಾಮ ಕೊಡುತ್ತೇನೆ. ನಮಸ್ಕಾರ.